ಪ್ರತಿಯೊಂದು ದೇಶವು ತನ್ನ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡಬೇಕು. ಜಾಗತಿಕ ಮಟ್ಟದಲ್ಲಿ ಯುನೈಟೆಡ್ ನೇಷನ್ ಆದಾಗ ಒಪ್ಪಿಗೆ ಅವರು ಸಹಿ ಯೋಜನೆ ಹಾಕಿದ್ರಿಂದ ಅದಕ್ಕೆ ಒಂದು 92ರಲ್ಲಿ ಒಂದು ಕಾನೂನು ರಚನೆ ಮಾಡಿದರು, ಮೈನಾರಿಟಿ ಕಮಿಷನ್ಸ್ ಕಾಯ್ದೆ ಅಂತ, ಅಲ್ಪಸಂಖ್ಯಾತರ ಕಾಯ್ದೆ ಅಂತ. ಅದು ಕರ್ನಾಟಕದಲ್ಲಿ 94ರಲ್ಲಿ ಆಯಿತು. ಇದಾದ ನಂತರ ಮೂರು ಧರ್ಮಗಳಿಗೆ ಸ್ವತಂತ್ರ ಧರ್ಮದ ಮಾನ್ಯತೆ ರೀತಿಯಲ್ಲಿ ಅಲ್ಪಸಂಖ್ಯಾತ ಧರ್ಮ ಮಾಡಿದರು. ಯಾವ್ಯಾವು? ಬೌದ್ಧ ಮೊದಲೇ ಆಗಿದ್ದು ಸಿಖ್ಖರು, ಎರಡನೇದಾಗಿದ್ದರು ಬೌದ್ಧರು, ಮೂರನೇದಾಗಿದ್ದು ಜೈನರು. ಜೈನರಿಗೆ ಸಿಕ್ಕಿದ್ದು 2014ರಲ್ಲಿ. ನಮ್ಮ ಅಧಿವೇಶನ ನಮ್ಮ ಚಳವಳಿ ಚಾಲಾಗಿದ್ದು 2017ರಲ್ಲಿ, ಕೇವಲ 3 ವರ್ಷದಲ್ಲಿ. ಅವರಿಗೆ ಕೊಟ್ಟಿದ್ರೆ ನಮಗೆ ಯಾಕೆ ಕೊಡಲ್ಲ ಅಂತ ಒಂದು ಹೋರಾಟ. ಈ ಹೋರಾಟ ಪ್ರಾರಂಭ ಆಗಿದ್ದು 2017ರಲ್ಲಿ. ಇದು ಮೂರನೇ ಹೋರಾಟ. ಈಗ ತಮಗೆ ನಾನೇನು ಒಂದು ಸಂಕ್ಷಿಪ್ತ ಮಾಹಿತಿ ಹೇಳಿದೆ, ಒಂದು ಎರಡನೇದು, ಅದಕ್ಕೆ ಸಾಕಷ್ಟು ದಾಖಲೆಗಳಿದೆ. ಸರ್ಕಾರ ತೆಗೆದುಕೊಂಡ ಕ್ರಮ, ಆವಾಗ ಲಿಂಗಾಯತರು ಹೋರಾಟದ ದಾಖಲೆಗಳು ಸಂಪೂರ್ಣವಾಗಿವೆ. ಈಗ 2017ರಲ್ಲಿ ಏನು ಆಯಿತು ಹೋರಾಟ, ಅದು ಈ ಮೊದಲಿನ ಎರಡು ಹೋರಾಟಗಳಿಂತ ಅತ್ಯಂತ ದೊಡ್ಡ ಪ್ರಮಾಣದ್ದು, ಬಹಳ ವ್ಯಾಪಕವಾದದ್ದು, ಮತ್ತು ಸಮಸ್ತ ಸಮಾಜದ ಎಲ್ಲರೂ ಸೇರಿಕೊಂಡಿದ್ದರು. ಮೊದಲನೇ ಚಳವಳಿ ಆದಾಗ ಕೇವಲ ಗಣ್ಯಮಾನ್ಯ ನಾಗರಿಕರು ಮಾತ್ರ ಸೇರಿಕೊಂಡಿದ್ದರು. ತಮಗೆ ಗೊತ್ತಿರಬೇಕು, ಮೈಸೂರು ಸ್ಟಾರ್ ಒಂದು ಪತ್ರಿಕೆ ಬರ್ತದೆ, ಮೈಸೂರಲ್ಲಿ ಇವತ್ತು ಕೂಡ ಬರ್ತದೆ. ಅದು ಪ್ರಾರಂಭ ಆಗಿದ್ದು 1818ರಲ್ಲಿ ಲಿಂಗಾಯತರ ಮುಖವಾಣಿಯಾಗಿ ಪ್ರಾರಂಭ ಆಗಿತ್ತು. ಅದು 1880ರಲ್ಲಿ ಪ್ರಾರಂಭ ಆಗಿ ಚಳವಳಿಗೆ ಒಂದು ಮುಖವಾಣಿ ಆಗಿತ್ತು ಆಗ. ಈಗ 50 ವರ್ಷ ನಂತರ ಬೇರೆಯವ್ರನ್ನ ಮಾರಾಟ ಮಾಡಿದ್ದಾರೆ, ಬೇರೆಯವ್ರ ಗಣಪತಿಯನ್ನು ತಗೊಂಡ್ಬಿಟ್ಟು ಅಲ್ಲಿ ಈಗ BJP ಪಕ್ಷ ಪರವಾಗಿ ಆಗಿದೆ ಅದು.